ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ವಿಡಿಯೋ ನೋಡುವವರಿಗೆ ತುಂಬ ತುಂಬ ಹೃದಯ ಧನ್ಯವಾದಗಳು. ಒಂದು ತುಂಬ ದುಃಖದವಾದ ವಿಚಾರ, ದಯವಿಟ್ಟು ಪೂರ್ತಿ ಕೇಳಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಡಿ ಕೆ ಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರ್ತಕ್ಕಂಥ ಒಂದು ದಾಸರ ಹೊಸಳ್ಳಿ ಅಂತ ಗ್ರಾಮದಲ್ಲಿ ಅಂಗನವಾಡಿಯಲ್ಲಿ ಇಂದು ಬೆಳಗ್ಗೆ 10:30 ಗಂಟೆಗೆ ಏನು ಮೇಲೆ ಇರುತ್ತಲ್ಲ ಚಾವಣೆ, ಅದು ಚಾವಣೆ ಕುಸಿದು ಮಕ್ಕಳೆಲ್ಲ ಕೆಲವರು ಅಸ್ವಸ್ಥವಾಗಿದ್ದಾರೆ. ಅವರನ್ನು ಅಲ್ಲಿ ಬಂಗಾರಪೇಟೆ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಇದು ಒಂದು ಏನಪ್ಪ ಅಂದರೆ, ನೋಡ್ಕೊಂಬನ್ನಿ ಆ ಮಕ್ಕಳು ಅದು ಯಾವ ಥರ ಬಿದ್ದೋಗಿದೆ ಅದು ನೋಡಿ. ಅದು ನೋಡಿದ ತಕ್ಷಣ ಮತ್ತೆ ಮುಂದುವರಿಯುತ್ತೆ ವಿಡಿಯೋ. ನೋಡಿ ಸ್ನೇಹಿತರೆ, ಇದೇ ಆ ಅಂಗನವಾಡಿ ಕೇಂದ್ರ ದಾಸರ ಹೊಸಳ್ಳಿಲಿ ಮಕ್ಕಳನ್ನು ಈಗ ಭಾಳ ನೋಡಿ ಯಾವ ಥರ ಬಿದ್ದೋಗಿದೆ ಕಟ್ಟಡ. ಇದು ಕಳಪೆ ಕಾಮಗಾರಿಯಿಂದ ಬಿದ್ದಿರ್ತಕ್ಕಂಥ ಈ ಮೇಲ್ಛಾವಣಿ. ನಿಜವಾಗ್ಲೂ ನಾವು ಬಡವ್ರ ಮಕ್ಕಳು ಯಾವ ರೀತಿ ಬದುಕಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಎಲ್ಲ ಮೋಸ, ಎಲ್ಲದರಲ್ಲೂ ಮೋಸ, ಎಲ್ಲ ಮೋಸ ಬರೇ. ನಾವು ಎಚ್ಚೆತ್ತುಕೊಳ್ಬೇಕಾಗಿದೆ ನಾವು ಜನಗಳು. ನಮ್ಮ ಮಕ್ಕಳು ಇವತ್ತು ಬಡವ್ರ ಮಕ್ಕಳು ಈ ಥರ ಏನು ಮಾಡೋಕ್ಕಾಗಲ್ಲ ನೋಡಿ. ನಮ್ಮ ಮಕ್ಕಳಿಗೆ ನಾವೇ ಜವಾಬ್ದಾರರು. ನಾವು ಎಲ್ಲಿವರೆಗೂ ಅವರು ಕೊಡುವ ಎಂಜಲು ಕಾಸು ಇಸ್ಕೊಂಡು ಓಟ್ ಹಾಕ್ತೀವೋ ನಮ್ಮ ಮಕ್ಕಳಿಗೆ ಇದೇ ಪರಿಸ್ಥಿತಿ. ಅರ್ಥ ಮಾಡ್ಕೊಳ್ಳಿ, ಅವರು ಕೊಡುವ ಎಂಜಲು ಕಾಸು ಇಸ್ಕೊಂಡು ಓಟ್ ಹಾಕ್ಬೇಡಿ. ನಮ್ಮ ಮಕ್ಕಳಿಗೆ ಬೆಲೆ ಇಲ್ಲ, ನಮಗೆ ಬೆಲೆ ಇಲ್ಲ. ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ನಾವು ಹೇಳ್ತಾನೆ ಇರ್ತೀವಿ, ಆದರೆ ಇದನ್ನ ಯಾರು ಕೇಳಲ್ಲ. ನೋಡಿ, ಇವತ್ತು ಬೇರೆಯವ್ರ ಮಕ್ಕಳಿಗಾಗಿದೆ, ನಾಳೆ ನಮ್ಮ ಮಕ್ಳಿಗಾಗುತ್ತೆ. ಬೇರೆಯವ್ರಿಗಾಗಿದೆ ಅಂತಂದೇಳಿ ದಯವಿಟ್ಟು ಈ ಥರ ಸುಮ್ಮನೆ ಕುಂತ್ಕೊಳಕ್ಕೆ ಹೋಗಬೇಡಿ. ಈ ಥರ ನಾವು ನಮ್ಮ ಮಕ್ಕಳು ಎಲ್ಲಿ ಓದಬೇಕು, ಯಾವ ಸ್ಕೂಲಲ್ಲಿ ಓದಬೇಕು, ನಮ್ಮ ಹತ್ರ ಅಷ್ಟೊಂದು ಹಣ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆ ಆಗಿ, ಬದಲಾವಣೆ ಆಗಿ. ಈ ಥರ ನೀವು ಪ್ರತಿ ವರ್ಷನೂ ದುಡ್ಡು ಇಸ್ಕೊಂಡು ದುಡ್ಡು ಇಸ್ಕೊಂಡು ಓಟ್ ಹಾಕಿದರೆ ಇಂಥ ಅಯೋಗ್ಯರು ಇಂಥ ಕಚಡ ಬಿಲ್ಡಿಂಗ್ ಕಟ್ತಾರೆ. ಅರ್ಥ ಮಾಡ್ಕೊಳ್ಳಿ, ಅನುಭವಿಸ್ರಿ. ನೋಡಿ, ಈ ಬಡವರ ಮಕ್ಕಳನ್ನು ಬಲಿ ತಗಂತಾರೆ ಇವರು. ಏನ ಬಿಲ್ಡಿಂಗ್ ಕಟ್ಟಿದ್ರಲ್ಲ, ಕಟ್ಟಡವನ್ನು ಕಟ್ಟಿರ್ತಕ್ಕಂಥ ಅವಿವೇಕಿ ಅವನು ದುಡ್ಡಿನ ಆಸೆಗೋಸ್ಕರ ಕಳಪೆ ಕಾಮಗಾರಿಗಳನ್ನು ಮಾಡಿ ಈ ಶ್ರೀಮಂತರ ಮಕ್ಕಳು ಎಲ್ಲ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಕಾಲೇಜಲ್ಲಿ ಓದ್ತಾರೆ ಅವ್ರ ಮಕ್ಕಳು. ನಮ್ಮ ಕೂಲಿ ಕಾರ್ಮಿಕರ ಮಕ್ಕಳು, ನಮ್ಮ ಬಡವ್ರ ಮಕ್ಕಳು, ನಾವು ಏನು ಮಾಡೋಕ್ಕಾಗಲ್ಲ, ನಮಗೆ ದುಡ್ಡಿರಲ್ಲ. ಹಂಗಂತ ನಾವು ಬಡವರ ಶಾಲೆ ಅಂಗನವಾಡಿ ಶಾಲೆಗೆ ಸೇರಿಸ್ಬೇಕು. ಇವರೆಲ್ಲ ದುಡ್ಡಿರೋರು ಶ್ರೀಮಂತರು. ಇವನೇನು ಕಟ್ಟಿದನಲ್ಲ ಅಯೋಗ್ಯ, ಕಟ್ಟಿರ್ತಕ್ಕಂಥ ವ್ಯಕ್ತಿ, ಆ ಕಾಂಟ್ಯಾಕ್ಟ್ ಗುತ್ತಿಗೆದಾರ ಕಳಪೆ ಕಾಮಗಾರಿ ಮಾಡಿ ಇವತ್ತು ಮಕ್ಕಳಿಗೆ ಇವತ್ತು ಅನಾಹುತ ಮಾಡಿಟ್ಟಿದ್ದಾನೆ. ಇಂಥ ಸರ್ಕಾರಗಳು ಯಾವುದೇ ಸರ್ಕಾರ ಆಗಿರ್ಬೋದು, ಆ ಸರ್ಕಾರ ಈ ಸರ್ಕಾರ ಅಲ್ಲ, ಯಾವುದೇ ಸರ್ಕಾರ ಆಗಿರ್ಬೋದು, ನಿಮ್ಮ ಮಕ್ಕಳನ್ನು ಈ ಥರ ಅಂಗನವಾಡಿ ಶಾಲೆಗೆ ಸೇರಿಸಿದ್ರೆ ಅಲ್ಲಿನ ಗುಣಮಟ್ಟ ಯಾವ ರೀತಿ ಇದೆ ಅಂತ ಹೇಳಿ ಅರ್ಥ ಆಗುತ್ತೆ. ಯಾಕಂದರೆ ಗುತ್ತಿಗೆದಾರರ ಮಕ್ಕಳಾಗಿರ್ಬೋದು, MLA ಮಕ್ಕಳಾಗಿರ್ಬೋದು, ಮಂತ್ರಿ ಮಕ್ಕಳಾಗಿರ್ಬೋದು ಮತ್ತು MP ಮಕ್ಕಳಾಗಿರ್ಬೋದು, ನಿಮ್ಮ ಮಕ್ಕಳುಗಳು ಹೊರ ದೇಶದಲ್ಲಿ ಓದ್ತಾರೆ. ಯಾರು ಕೂಡ ಸರ್ಕಾರಿ ಶಾಲೆಯಲ್ಲಿ ಮತ್ತು ಈ ಥರ ಅಂಗನವಾಡಿ ಶಾಲೆಯಲ್ಲಿ ನಿಮ್ಮ ಮಕ್ಕಳು ಓದುವುದಿಲ್ಲ. ಯಾಕಂದರೆ ನಿಮ್ಮ ಹತ್ರ ದುಡ್ಡಿರುತ್ತೆ, ನೀವು ದೊಡ್ಡ ದೊಡ್ಡ ಶಾಲೆಗಳಿಗೆ, ಡೇ ಕೇರ್ಗೆ, LKGಗೆಲ್ಲ ಸೇರಿಸ್ತೀರಿ. ಆದರೆ ನಮ್ಮಂಥ ಮಕ್ಕಳನ್ನು ದುಡ್ಡು ಇಲ್ಲದವರು, ಕೂಲಿ ಕಾರ್ಮಿಕರು, ಬಡವರು, ಗಾರೆ ಕೆಲಸ ಮಾಡುವವರು ಎಲ್ಲರೂ ಏನು ಮಾಡ್ತಾರೆ, ದುಡ್ಡಿರಲ್ಲ. ಅದರಿಂದ ಅವರಿಗೆ ದಿನಗೂಲಿ ಬಂದಿರತಕ್ಕಂಥ ಸಂಬಳದಲ್ಲಿ ನಿಮ್ಮ ದೊಡ್ಡ ದೊಡ್ಡ ಶಾಲೆಗಳಿಗೆ ಸೇರ್ಸೋಕ್ಕಾಗಲ್ಲ. ಅದರಿಂದ ಇಂಥ ಅಂಗನವಾಡಿ ಶಾಲೆಗೆ ಸೇರಿಸ್ತಾರೆ. ಆದರೆ ಇವತ್ತಿನ ಮಕ್ಕಳಿಗೆ ಒಂದು ಸೇಫ್ಟಿ ಇಲ್ಲ, ಒಂದು ಬದ್ಧತೆ ಇಲ್ಲ, ಒಂದು ಭದ್ರತೆ ಇಲ್ಲ, ಯಾವುದೂ ಇಲ್ಲ. ಅಂದರೆ ನಮ್ಮ ಮಕ್ಕಳನ್ನು ಯಾವ ರೀತಿ ಒಂದು ಜವಾಬ್ದಾರಿ ಇಟ್ಕೊಂಡು ಇಂಥ ಶಾಲೆಗಳಿಗೆ ಕಳಿಸ್ಬೇಕು, ಅರ್ಥ ಮಾಡ್ಕೊಳ್ಳಿ. ಈ ಥರ ಬೇಜವಾಬ್ದಾರಿಯಿಂದ, ಈ ಕಳಪ ಕಾಮಗಾರಿಯಿಂದ ನೀವು ಈ ಥರ ಕಟ್ಟಡಗಳನ್ನು ಕಟ್ಟಂಗಿದ್ರೆ ಕಟ್ಟಕ್ಕೆ ಹೋಗಬೇಡಿ. ಯಾಕಂದ್ರೆ ಹಂಗೆ ಬಿಟ್ಬಿಡಿ. ಈ ಥರ ದುಡ್ಡು ತಿನ್ಕೊಂಡು, ಅರ್ಧಂಬರ್ಧ ದುಡ್ಡು ತಿನ್ಕೊಂಡು ಆ ಬಿಲ್ಡಿಂಗ್ ಕಟ್ಟಿ ಸರಿಯಾದ ರೀತಿಲಿ ಒಂದು 10 ವರ್ಷನೂ ಆಗಿರಲ್ಲ, ಆ ರೀತಿ ಕಟ್ಟಡಗಳು ಬಿದ್ದೋಗ್ತವೆ. ಈ ರೀತಿಲಿ ನಮ್ಮ ಊರಲ್ಲಿ ಹೈಸ್ಕೂಲ್ ಬಿಲ್ಡಿಂಗು ಅದೇ ಥರ ಆಗಿದೆ. ಸರಿಯಾಗಿ 20 ವರ್ಷ ಆಗಿಲ್ಲ, ಅದು ಬಿಲ್ಡಿಂಗು ಮುಂಡ ಮುಚ್ಕೊಂಡು ಹೋಗಿದೆ. ಇದು ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು DK ಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ದಾಸರಹೊಸಳ್ಳಿ ಗ್ರಾಮದಲ್ಲಿ ಇವತ್ತಿನ ಬೆಳಗ್ಗೆ 10:30ಕ್ಕೆ ಈ ಥರ ಕಟ್ಟಡ ಕುಸ್ತಿದೆ. ಅದು ಮೇಲೆ ಚಾವಣಿ ಪಾಪ ಮಕ್ಕಳ ಮೇಲೆ ಬಿದ್ದಿದೆ. ಚಿಕ್ಕ ಚಿಕ್ಕ ಮಕ್ಕಳನ್ನ ಬಲಿ ತಗಂತಿರಲ್ರಿ. ಯಾರೋ ಇವತ್ತು ವಿಧಾನಸಭೆಯಲ್ಲಿ ಹೆಣ್ಮಕ್ಳಿಗೆ ಏನೋ ಅಂದ್ಬಿಟ್ರು ಅವಮಾನ ಆಯ್ತು ಅಂತಂದೇಳಿ ಅವರ ಅಭಿಮಾನಿಗಳು ಎಲ್ಲ ಪಾಪ ಹೋರಾಟ ಮಾಡ್ತಾರೆ. ಆ ಥರ ಈ ಬಡವ್ರ ಮಕ್ಕಳಿಗೆ ಬೆಲೆ ಇಲ್ಲ. ಇಲ್ಲಿ ಬೆಲೆ ಇರೋದು ದುಡ್ಡಿಗೆ ಮತ್ತು ಮಂತ್ರಿಗಳಿಗೆ ಮಾತ್ರ ಬೆಲೆ ಇದೆ. ಬಡವ್ರ ಮಕ್ಕಳು ಯಾರು ಬದುಕಂಗಿಲ್ಲ, ಬಡವರು ಯಾರು ಉಳಿಯಂಗಿಲ್ಲ, ಬಡವರು ಯಾರು ಈ ಥರ ಬದುಕಂಗಿಲ್ಲ. ಆ ಮಟ್ಟಕ್ಕೆ ಇವತ್ತು ಆಗಿದೆ. ಇವತ್ತು ನಾಯಕರಿಗೆ ಮಾತ್ರ ಅಭಿಮಾನಿಗಳಾಗಿದ್ದಾರೆ. ಅವ್ರ ಮನೆಯಲ್ಲಿ ಮಕ್ಕಳು ಸತ್ತೋದ್ರೆ ಈ ಥರ ಅವ್ರನ್ನ, ಆ ನಾಯಕರನ್ನ ನಂಬ್ಕೊಂಡು ಹೋರಾಟ ಮಾಡಕ್ಕೆ ಹೋಗ್ತಾರೆ. ಅರ್ಥ ಮಾಡ್ಕೊಳ್ಳಿ, ನಾವು ಬಡವರು, ನಮ್ಮನ್ನ ಯಾರೂ ಕಾಪಾಡೋರಿಲ್ಲ. ನಾವು ನಾವೇ ನಮ್ಮ ಭದ್ರತೆ ನಾವೇ ಇವತ್ತು ಒದಗಿಸ್ಕೋಬೇಕಾಗಿದೆ. ಇಂಥ ಸರ್ಕಾರಗಳನ್ನು, ಇಂಥ ಶಾಸಕರನ್ನು ನಾವು ಆಯ್ಕೆ ಮಾಡ್ಕೊತ ಇದೀವಿ. ಅನುಭವಿಸ್ರಿ. ಎಲ್ಲಿವರೆಗೂ ನಾವು ಅವರು ಕೊಡುವ ಎಂಜಲು ಕಾಸಿಸ್ಕೊಂಡು ಓಟ್ ಹಾಕ್ತೀವೋ ಅಲ್ಲಿವರೆಗೂ ಇದೇ ಪರಿಸ್ಥಿತಿ ಇರುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ, ಈ ಮಕ್ಕಳು ಬೇಗ ಗುಣಮುಖರಾಗಲಿ ಅಂತಂದೇಳಿ ಕೇಳ್ಕೊತ ಇದೀನಿ. ನಮಸ್ಕಾರ.